ಅಂದ್ರೆ ದೇಶ ಒಂದು ಭಾಷೆ, ಒಂದು ಪಕ್ಷ, ಒಂದು ಧರ್ಮ, ಚುನಾವಣೆ ಇಲ್ಲ ಅನ್ನೋ ಕಡೆ ಹೋಗ್ತಾ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಸುದ್ದಿವಾಹಿನಿಯ ಒಂದು ಚಾನೆಲ್ನ ಓನರು, ಹಲವಾರು ಕಂಪನಿಗಳ ಮಾಲೀಕ, ಅವರು ವರ್ಷದಲ್ಲಿ ಕಟ್ಟೋ ಟ್ಯಾಕ್ಸ್ 600 ರೂಪಾಯಿ ಚಿಲ್ಲರೆ. ಯಾಕಂದ್ರೆ ಮಹಾಪ್ರಭುಗಳಿಗೆ ಅವರ ದೆಲ್ಲಿಯ ಆಸ್ಥಾನದಲ್ಲಿ ಯಾವುದೇ ರಾಜ್ಯದ ಪ್ರತಿನಿಧಿಗಳ ಅವಶ್ಯಕತೆ ಇಲ್ಲ, ಅವರನ್ನು ಹೊಗಳುವ ಹೊಗಳು ಭಟ್ಟರ ವಿದೂಷಕರ ಅವಶ್ಯಕತೆ ಇದೆ. 5 ವರ್ಷಗಳಿಂದ ಈ 27 ಪ್ರತಿನಿಧಿಗಳು, ಒಬ್ಬ ಫೈನಾನ್ಸ್ ಮಿನಿಸ್ಟರ್ karnataka ಕೊಟ್ಟಿದ್ದೇನು? ನಾವು ಕೇಳಬೇಕಾಗಿರೋದು ನಮ್ಮ ಬರ ಪರಿಹಾರ ಇರ್ಬೋದು, ನಮ್ಮ ಟ್ಯಾಕ್ಸ್ ಇರ್ಬೋದು, ಅದು ವಾಪಸ್ ನಮಗೆ ಕೊಡಬೇಕು ಅಂತ ಯಾಕೆ ಹೇಳಲಿಲ್ಲ ಇವರು? ಅದ್ರ ಬಗ್ಗೆ ಯಾಕೆ ಮಾತಾಡ್ಲಿಲ್ಲ ಇವರು? ಇಲ್ಲಿಂದ ಪ್ರತಿನಿಧಿಗಳಾಗಿ ನಮಗೆ ಹೆಂಗ್ ದ್ರೋಹ ಮಾಡಿದ್ರು ಇವರು? ಭಾರತ ದೇಶದಲ್ಲಿ ಪ್ರತಿನಿಧಿಗಳು ಅಂತ ಅವ್ರು ಕ್ಯಾಂಡಿಡೇಟ್ಸ್ ಇದ್ದಾರೆ ಅಂತ ನೋಡಿ, ಸುಮ್ಮನೆ ಯೋಚನೆ ಮಾಡಿ ನೋಡಿ. ಒಬ್ಬ ನಟಿಮಣಿ, ಆಕೆಯ ಜನರಲ್ ನಾಲೆಜ್ ಎಷ್ಟಿದೆ ಅಂದ್ರೆ, ಭಾರತದ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸ್, ಭಾರತಕ್ಕೆ ಮೊದಲು ಸ್ವತಂತ್ರ ಬಂದಿದ್ದೇ 2014ರಲ್ಲಿ, ಅದು ಮಹಾಪ್ರಭುಗಳಿಂದ. ಅಲ್ಲಪ್ಪ, ನೀನೊಬ್ಬ ಆಕ್ಟ್ರು, ರಾಮನಾಗ್ ಪಾತ್ರ ಮಾಡಿದ್ಯಾ, ಈಗ ನಿಂತ್ಕೊಂಡಿದ್ಯಲ್ಲ ಅಂದ್ರೆ ಆ ರಾಜಕಾರಣ ಏನು ಹೋಗ್ತಾ ಹೋಗ್ತಾ ನನಗೆ ಅರ್ಥ ಆಗುತ್ತೆ. ಇನ್ನೂ ಎಲೆಕ್ಷನ್ ಶುರುವಾಗಿಲ್ಲ. ಸೂರತ್ನಲ್ಲಿ ಮೊದಲನೇ ಕ್ಯಾಂಡಿಡೇಟು ಗೆದ್ದ ಆಯ್ತಂತೆ. ಅಂದ್ರೆ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಅರ್ಜಿಯಲ್ಲಿ ಏನೋ ತಪ್ಪಿದೆ ಅಂತ ಹೇಳಿ ಅದನ್ನ ಡಿಬಾರ್ ಮಾಡಿದ ತಕ್ಷಣ ಇನ್ನು ಉಳಿದಿರೋದು ಇವರೇ, ಇವ್ರಿಗೆ ಯಾವುದೇ ರೀತಿಯ ಪೈಪೋಟಿ ಇಲ್ಲ ಅಂತ ರಾತೋರಾತ್ರಿ ಮಿಕ್ಕ 6 ಜನನು ಹಿಂದೆ ತಗೊಳ್ತಾರೆ. ಅಂದ್ರೆ ದೇಶ ಒಂದು ಭಾಷೆ, ಒಂದು ಪಕ್ಷ, ಒಂದು ಧರ್ಮ, ಚುನಾವಣೆ ಇಲ್ಲ ಅನ್ನೋ ಕಡೆ ಹೋಗ್ತಾ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಏನಾಗ್ತಿದೆ ಈ ದೇಶದಲ್ಲಿ ಅಂದ್ರೆ, ನಾವು ಹೀಗೆ ಹೋಗ್ತೀವಾ? ಈ ಮಹಾಪ್ರಭುವನ್ನ ನಾವು ಒಪ್ಕೊಳ್ತೀವಾ? ಮೊನ್ನೆ ತಿರುವನಂತಪುರಕ್ಕೆ ಹೋಗಿದ್ದೆ ನಾನು, ಟ್ರಿವಾಂಡ್ರಮ್ಗೆ. ನಮ್ಮಲ್ಲಿ ಒಬ್ಬ ರಾಜ್ಯಸಭಾ 3 ಸಲ ಆಯ್ದ MP Chandrashekhar ಇದ್ದಾರೆ. karnataka ವನ್ನ 18 ವರ್ಷಗಳ ಕಾಲ 3 ಸಲ ಪ್ರತಿನಿಧಿಸಿದವರು, karnataka ದ ಕೋಟದಲ್ಲಿ ರಾಜ್ಯಸಭೆ ತಗೊಂಡವರು. ಇಲ್ಲಿ ಯಾಕೆ ನಿಂತಿಲ್ಲ ಅಂತ ಕೇಳಕ್ ಹೋಗಿದ್ದೆ. ಇಲ್ಲಿ ಏನು ಮಾಡಿಲ್ವಲ್ಲ 18 ವರ್ಷ ಆಯ್ತು. ಅಲ್ಲಿ ಸುಳ್ಳು ಹೇಳ್ಕೊಂಡು ಕೂತಿದ್ದಾರೆ. ಅಲ್ಲಿ ಅಫಿಡವಿಟ್ ರಿಲೀಸ್ ಮಾಡಿದ್ದಾರೆ ಅವ್ರ ಆಸ್ತಿ ಎಷ್ಟು ಅಂತ. ಅಂದ್ರೆ ಒಂದು ಸುದ್ದಿವಾಹಿನಿಯ ಒಂದು ಚಾನೆಲ್ನ ಓನರು, ಹಲವಾರು ಕಂಪನಿಗಳ ಮಾಲೀಕ, ಅವರು ವರ್ಷದಲ್ಲಿ ಕಟ್ಟೋ ಟ್ಯಾಕ್ಸ್ 600 ರೂಪಾಯಿ ಚಿಲ್ಲರೆ. ಅಂದ್ರೆ ನನಗಿಂತ ಬಡವರು, ಆದ್ರೆ ನನಗಿಂತ ಬಡವರು ಇವರು. ನಾವು karnataka ದ ಜನತೆ ಯೋಚನೆ ಮಾಡಬೇಕಾಗಿದೆ ಈ ನಿಟ್ಟಿನಲ್ಲಿ. ಮಹಾಪ್ರಭುಗಳು ಓಡಾಡ್ತಿದಾರಲ್ಲ, ಅವ್ರು ಯಾವ ತರದ ಪ್ರತಿನಿಧಿಗಳನ್ನ ಆರಿಸ್ಕೊಳ್ತಿದ್ದಾರೆ ಅಂತ. ನಾವು karnataka ದಿಂದ 27 ಜನರನ್ನು ಕಳಿಸಿದ್ವಿ ಪ್ರತಿನಿಧಿಗಳನ್ನ ಆ ಪಕ್ಷದ ಹೆಸರಲ್ಲಿ, ನಮ್ಮ ಪ್ರತಿನಿಧಿಗಳು ಅನ್ಕೊಂಡು. ಅದಲ್ಲದೆ ಯೂನಿಯನ್ ಮಿನಿಸ್ಟರ್ ಆಗಿ, ರಾಜ್ಯಸಭಾ ಪ್ರತಿನಿಧಿಯಾಗಿ ಇವರನ್ನು ಕಳಿಸಿದ್ವಿ. ಈ ದೇಶದ ಫೈನಾನ್ಸ್ ಮಿನಿಸ್ಟರ್ ಕೂಡ ಪ್ರತಿನಿಧಿಸ್ತಿರೋದು karnataka ದಿಂದ. ಆದ್ರೆ ಇವರು ನಿಜವಾಗಲೂ karnataka ವನ್ನು ಪ್ರತಿನಿಧಿಸಿದ್ದಾರೆಯೇ ಈ 5 ವರ್ಷಗಳಲ್ಲಿ ಅಂತ ನಾವು ಪ್ರಶ್ನೆ ಕೇಳ್ಕೋಬೇಕಾಗಿದೆ. ಯಾಕಂದ್ರೆ ಮಹಾಪ್ರಭುಗಳಿಗೆ ಅವರ ದೆಲ್ಲಿಯ ಆಸ್ಥಾನದಲ್ಲಿ ಯಾವುದೇ ರಾಜ್ಯದ ಪ್ರತಿನಿಧಿಗಳ ಅವಶ್ಯಕತೆ ಇಲ್ಲ. ಅವರನ್ನು ಹೊಗಳುವ ಹೊಗಳು ಭಟ್ಟರ ವಿದೂಷಕರ ಅವಶ್ಯಕತೆ ಇದೆ. karnataka ದ ಜನತೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಮೊದಲು ಒಬ್ಬ MP ಅಂದ್ರೆ ಯಾರು? ಭಾರತದಂತಹ ಮದರ್ ಆಫ್ ಡೆಮಾಕ್ರಸಿ, ಬಿಗ್ಗೆಸ್ಟ್ ಡೆಮಾಕ್ರಸಿನಲ್ಲಿ 500ಕ್ಕೂ ಹೆಚ್ಚು MPಗಳನ್ನ ಆರಿಸ್ತೀವಿ ನಾವು, ನಮ್ಮ ಪ್ರತಿನಿಧಿಗಳನ್ನ. ಅವ್ರ ಕೆಲಸ ಏನು? ಭಾರತ ದೇಶದ ಭವಿಷ್ಯವನ್ನು ರೂಪಿಸುವ, ಭಾರತ ದೇಶದ ಎಲ್ಲ ಪ್ರದೇಶಗಳ ಪ್ರತಿನಿಧಿಗಳಾಗಿ ಆಯಾ ಪ್ರದೇಶಕ್ಕೆ ಬೇಕಾದ ಸವಲತ್ತುಗಳನ್ನು, ಕಾನೂನುಗಳನ್ನು ರೂಪಿಸುವ ಒಂದು ಪಾರ್ಲಿಮೆಂಟ್ ಅದು. ಆದರೆ ಎಲ್ಲಿ ನೋಡಿದ್ರಲ್ಲಿ ಮಹಾಪ್ರಭುಗಳು ನನ್ನ ಮುಖ ನೋಡಿ ನನ್ನ ಮೂತಿ ನೋಡ್ಕೊಂಡು ಓಟ್ ಹಾಕಿ ಅಂದಾಗ ನಾವು ಕಳಿಸ್ತಿರೋದು ಯಾರನ್ನ? ಪ್ರತಿಯೊಂದು ನಿಯೋಜಕವರದಲ್ಲಿ ಲಕ್ಷಾಂತರ ಓಟುಗಳಿಂದ ಆಯ್ಕೆಯಾಗಿ ಅಲ್ಲಿ ಮಹಾಪ್ರಭುವಿನ ಆಸ್ಥಾನದಲ್ಲಿ ಮಹಾಪ್ರಭುವನ್ನು ಹೊಗಳುವ ಒಂದು ಓಟಾಗಿ ಪರಿವರ್ತನೆಯಾಗುತ್ತಿರುವ ವಿದೂಷಕರನ್ನು ಮಾತ್ರ ಆರಿಸುತ್ತಿದ್ದೇವೆ. 5 ವರ್ಷಗಳಿಂದ ಈ 27 ಪ್ರತಿನಿಧಿಗಳು, ಒಬ್ಬ ಫೈನಾನ್ಸ್ ಮಿನಿಸ್ಟರ್ karnataka ಕೊಟ್ಟಿದ್ದೇನು? ನಾವು ಕೇಳಬೇಕಾಗಿರೋದು, ನಮ್ಮ ಬರ ಪರಿಹಾರ ಇರ್ಬೋದು, ನಮ್ಮ ಟ್ಯಾಕ್ಸ್ ಇರ್ಬೋದು, ಅದು ವಾಪಸ್ ನಮಗೆ ಕೊಡಬೇಕು ಅಂತ ಯಾಕೆ ಹೇಳಲಿಲ್ಲ ಇವರು? ಅದ್ರ ಬಗ್ಗೆ ಯಾಕೆ ಮಾತಾಡ್ಲಿಲ್ಲ ಇವರು? ಇಲ್ಲಿಂದ ಪ್ರತಿನಿಧಿಗಳಾಗಿ ನಮಗೆ ಹೆಂಗ್ ದ್ರೋಹ ಮಾಡಿದ್ರು ಇವರು? ಇವತ್ತು ನೋಡಿ, ಮಹಾಪ್ರತಿನಿಧಿಗಳ ಪ್ರಭುಗಳ ಆಸ್ಥಾನಕ್ಕೆ ಎಂತೆಂಥವ್ರು ಬೇರೆ ಬೇರೆ ಕಡೆಯಿಂದ ಭಾರತ ದೇಶದಲ್ಲಿ ಪ್ರತಿನಿಧಿಗಳು ಅಂತ ಅವ್ರ ಕ್ಯಾಂಡಿಡೇಟ್ಸ್ ಇದ್ದಾರೆ ಅಂತ ನೋಡಿ. ಸುಮ್ಮನೆ ಯೋಚನೆ ಮಾಡಿ ನೋಡಿ, ಒಬ್ಬ ನಟಿಮಣಿ, ಆಕೆಯ ಜನರಲ್ ನಾಲೆಜ್ ಎಷ್ಟಿದೆ ಅಂದ್ರೆ, ಭಾರತದ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸು, ಭಾರತಕ್ಕೆ ಮೊದಲು ಸ್ವತಂತ್ರ ಬಂದಿದ್ದೇ 2014ರಲ್ಲಿ, ಅದು ಮಹಾಪ್ರಭುಗಳಿಂದ. ಈ ತರ ಮಾತಾಡುವ ಒಂದು ಪ್ರತಿನಿಧಿ ನಮ್ಮ ಭಾರತದ ಭವಿಷ್ಯವನ್ನು ರೂಪಿಸುವಂತಹ ಒಂದು ವಿಷಯವನ್ನ ಪಾರ್ಲಿಮೆಂಟ್ನಲ್ಲಿ ಮಾತಾಡೋಕ್ ಸಾಧ್ಯನೇ? ಹೇಮಾ ಮಾಲಿನಿ ಅಂತ ಒಬ್ಬ ಹಿರಿಯ ನಟಿ ಮೊನ್ನೆ ಮತ್ತೆ ನಿಂತಿದ್ದಾರೆ, ನಿಲ್ಲಿಸಿದ್ದಾರೆ ಈ ಮಹಾಪ್ರಭುಗಳ ಆಸ್ಥಾನಕ್ಕೆ ಬರಬೇಕು ಇನ್ನೊಬ್ಬರು ವಿದೂಷಕರು ಅಂತ. ಏನಮ್ಮ ಮಾಡಿದ್ಯಾ 5 ವರ್ಷದ? ನಾನು ಸ್ವಲ್ಪ ರೋಡ್ ಹಾಕಿದೀನಿ, ಏನನ್ನ ಮಾಡಿದೀನಿ ನಂಗೆ ನೆನಪಿಲ್ಲ. ಅಲ್ಲ, ನಿಮ್ಮ ಪ್ರದೇಶಗಳಲ್ಲಿ ಕೆಲವು ಕಡೆ ಕೋತಿಗಳ ಕಾಟ ಜಾಸ್ತಿ ಇದೆ ಅಂದ್ರೆ ಅದಕ್ಕೆ ನಮಗೆ ಪರಿಹಾರ ಇದೆ, ಕಾಡುಗಳಲ್ಲಿ ಹಣ್ಣು ಮರಗಳನ್ನು ಬೆಳೆಸೋದು. ಈ ತರದ ಒಂದು ಆಲೋಚನೆ ಇರುವ ಒಂದು ಪ್ರತಿನಿಧಿಯನ್ನ ಮಹಾಪ್ರಭುಗಳ ಆಸ್ಥಾನಕ್ಕೆ ಕರ್ಕೊಳ್ತಿದ್ರೆ ಅವರು ನಮ್ಮ ದೇಶದ ಬಗ್ಗೆ ಯೋಚನೆ ಮಾಡ್ತಾರೆಯೇ? ನಮ್ಮ ದೇಶದ ಬಡವರ ಬಗ್ಗೆ ಯೋಚನೆ ಮಾಡ್ತಾರೆಯೇ? ನಮ್ಮ ಮಕ್ಕಳ ಮುಂದಿನ ಶಿಕ್ಷಣದ ಬಗ್ಗೆ ಯೋಚನೆ ಮಾಡ್ತಾರೆ? ನಮ್ಮ ಬಡವರ ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ತಾರೆಯೇ? ಹೋದ್ಸಲ ಒಬ್ಬ ಕ್ರಿಕೆಟ್ ಆಡೋನು, ಅವನನ್ನು ಗೆಲ್ಲಿಸ್ಕೊಳ್ಳೋದು, ಅವನು ಬರೀ ಕಾಮೆಂಟ್ರಿ IPL ನಲ್ಲಿ ಇರ್ತಾನೆ, ಏನೂ ಕೆಲಸ ಮಾಡಕ್ ಬೇಕಾಗಿಲ್ಲ. ಈ ಸಲ ಇಲ್ಲ ಇನ್ನೊಬ್ಬರನ್ನ ಹಾಕೊಳ್ಳಿ, ಇನ್ನೊಬ್ಬರು ನಿಂತಿದ್ದಾರೆ. ನಾವು ಸಣ್ಣ ವಯಸ್ಸಿನಲ್ಲಿ ಟೆಲಿವಿಷನ್ಸ್ ನಲ್ಲಿ ರಾಮನ್ದೊಂದು ಬರ್ತಿತ್ತಲ್ಲ ರಾಮಾಯಣ, ಅದರ ನಟ. ಅಲ್ಲಪ್ಪ, ನೀನೊಬ್ಬ ಆಕ್ಟ್ರು, ರಾಮನಾಗ್ ಪಾತ್ರ ಮಾಡಿದ್ಯಾ, ಈಗ ನಿಂತ್ಕೊಂಡಿದ್ಯಲ್ಲ ಅಂದ್ರೆ, ಹಾ ರಾಜಕಾರಣ ಏನು ಹೋಗ್ತಾ ಹೋಗ್ತಾ ನನಗೆ ಅರ್ಥ ಆಗುತ್ತೆ. ಅಂದ್ರೆ ಭಾರತ ದೇಶದ ಪಾರ್ಲಿಮೆಂಟ್ ಒಳಗೆ ಮಹಾಪ್ರಭುಗಳ ಆಸ್ಥಾನದಲ್ಲಿ ಅವ್ರ ಮುಖ ನೋಡಿಕೊಂಡು ನೀವು ಆರಿಸ್ಬೇಕಾದವರು ಇಂಥವ್ರನ್ನ ಅಂತ ಹೇಳ್ತಾ ಇದ್ದಾರೆ. ಕೊನೆಗೆ ಮಹಾಪ್ರಭುಗಳು ಎಲ್ಲಿ ತನಕ ಬಂದಿದ್ದಾರೆ ಅಂದ್ರೆ, ದಿಲ್ಲಿಯ ಮಹಾಪ್ರಭುವಿನ ಆಸ್ಥಾನಕ್ಕೆ ಮೈಸೂರಿನ ಅರಮನೆಯ ಮಹಾರಾಜರನ್ನು ಕೂಡ ವಿದೂಷಕರನ್ನಾಗುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಫಿಡವಿಟ್ಗಳ ಸುಳ್ಳುಗಳು ನೋಡಿ. ಮೈಸೂರಿನ ಮಹಾರಾಜರ ಅಫಿಡವಿಟ್ ನಲ್ಲಿ, ಎಲೆಕ್ಷನ್ ಅಫಿಡವಿಟ್ ನಲ್ಲಿ ನಿಮ್ಮ ಆಸ್ತಿ ಎಷ್ಟಿದೆ ಅಂತ ನಿಜ ಹೇಳ್ಬೋದು. ಏನ್ ಹೇಳ್ತಾರ ಅವರು? ಅದನ್ನ ನೀವು ನಂಬ್ತೀರಾ? ಕಾನೂನು ಪ್ರಕಾರ ಹೇಳ್ತಾರಂತೆ, ಕರೆಕ್ಟ್ ಆಗಿದಾರಂತೆ, ಅವ್ರ ಹೆಸರಿನಲ್ಲಿ ಇಲ್ಲ ಅಂತ. ಅಂದ್ರೆ ಅವ್ರಿಗೊಂದು ಕೇವಲ ಒಂದು 6-7 ಕೋಟಿ ದುಡ್ಡಿದೆಯಂತೆ, ಅವ್ರ ಆಸ್ತಿ ಇದೆಯಂತೆ. ಅವ್ರ ಹತ್ರ 1,75,000 80,000 ರೂಪಾಯಿನ ಕ್ಯಾಶ್ ಅಷ್ಟೇ ಇದೆಯಂತೆ. ಅವರ ಶ್ರೀಮಂತಿ ಅವ್ರ ಹತ್ರ ಒಂದು 75,000 ಇದೆಯಂತೆ, ಮಗನ ಹತ್ರ 5,000 ಇದೆಯಂತೆ, ಸ್ವಂತ ಕಾರ್ ಇಲ್ಲ. ಅರಮನೆ ಔಟ್ ಹೌಸ್ ನಲ್ಲಿ ಇದಾರ ಅವರು, ಇಲ್ಲ ಅರಮನೆಯಿಂದ ಆಟೋದಲ್ಲಿ ಓಡಾಡ್ತಾ ಇದಾರ? ಹೇಗೆ ಹಾಡ ಹಗಲೇ ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ. ಬೆಂಗಳೂರಿನ ಕ್ಷೇತ್ರ ತಗೊಳ್ಳಿ, PC Mohan ಅವ್ರು ಇರ್ಬೋದು, ತೇಜಸ್ವಿ ಸೂರ್ಯ ಇರ್ಬೋದು, ಸದಾನಂದ ಗೌಡರು ಇರ್ಬೋದು. ಏನ್ ಮಾಡಿದ್ರು ಈ 5 ವರ್ಷಗಳಲ್ಲಿ? ನೀವು ಆರಿಸಿದ್ರಿ, ಜನರ ಒಂದು ಅಭಿಪ್ರಾಯ, ಜನರು ಆರಿಸಿ ಕಳಿಸಿದ್ರಿ, ಓಕೆ. ಈ 5 ವರ್ಷಗಳಲ್ಲಿ ಏನನ್ನ ಮಾಡಿದ್ರು? ಇಲ್ಲಿ ಪ್ರಜೆಗಳು ಮತ್ತು ಮತದಾರರು ಒಂದನ್ನ ಅರ್ಥ ಮಾಡ್ಕೋಬೇಕು, ನಾವು ಯಾರು ಯಾವ ಪಕ್ಷದವರಲ್ಲ. ಒಂದು ಪಕ್ಷ ಆಳೋ ಪಕ್ಷ ಆಗ್ಬೋದು, ಇನ್ನೊಂದು ವಿರೋಧ ಪಕ್ಷ ಆಗ್ಬೋದು. ಹಾಗಂದ ಮಾತ್ರಕ್ಕೆ ಪ್ರಜೆಗಳೆಲ್ಲರೂ ಆ ಪಕ್ಷದವರಲ್ಲ. ಹಲವಾರು ಪಕ್ಷಗಳಿರುತ್ತೆ, ಅದಕ್ಕೆ ಕಾರ್ಯಕರ್ತರು ಇರ್ತಾರೆ. ಬಟ್ ನಮ್ ಕೆಲಸ ಆಯ್ತೇನು? ನಮಗೆ ಒಂದು ಸಮಾನ ಶಿಕ್ಷಣ ಬಂತೆ, ಉದ್ಯೋಗ ಅವಕಾಶ ಬಂತೆ, ಏನ್ ಬಂತು ನಮ್ಗೆ?